Hello friends, P E's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲ್ ಮೆಣಸಿನ ಹಿಂಡಿ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೇನಿ. ಮೆಣಸಿನ ಹಿಂಡಿನ ಈ ಥರ ಸಿಗೋ ಫ್ರೆಶ್ ಮೆಣಸಿನ್ಕಾಯಿ, ಹಸಿ ಕೆಂಪು ಮೆಣಸಿನ್ಕಾಯಿಂದನೂ ಮಾಡ್ತಾರೆ, ಅಥವಾ ಒಣಗಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಇರ್ತೈತಲ್ಲ ಅದರಿಂದನೂ ಮಾಡ್ತಾರೆ. ಸೀಸನ್ನಾಗ ಸಿಗೋ ಈ ಥರ ಕೆಂಪು ಮೆಣಸಿನ್ಕಾಯಿಂದ ಮಾಡೋ ಈ ಮೆಣಸಿನ ಹಿಂಡಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಇಟ್ಟು ಉಪಯೋಗ ಮಾಡ್ಬೋದು, ಕೆಡಂಗಿಲ್ಲ. ಮತ್ತು ಇದನ್ನು ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಅಷ್ಟೇ ಅಲ್ಲದೆ ಇಡ್ಲಿ, ದೋಸೆ, ಪಡ್ ಜೊತೆನೂ ಉಪಯೋಗ ಮಾಡ್ತೀವಿ ನಾವು. ಭಾಳ ರುಚಿಯಾಗಿರ್ತೈತಿ ಇದು ತಿನ್ನೋಕೆ. ನಾನಿಲ್ಲೇ ಒಂದು ಅರ್ಧ ಕೆ ಜಿಯಷ್ಟು ಫ್ರೆಶ್ ಆಗಿರೋ ಕೆಂಪು ಮೆಣಸಿನ್ಕಾಯಿನ ತೊಗೊಂಡೇನಿ. ಇದನ್ನು ನಾನು ತುಂಬೆಲ್ಲ ತೆಗೆದು ನೀರೊಳಗೆಲ್ಲ ಕ್ಲೀನಾಗಿ ತೊಳೆದು ಮತ್ತು ಒಂದು ಒಣ ಬಟ್ಟೆಲೇ ಇವನ್ನೆಲ್ಲ ಪೂರ್ತಿಯಾಗಿ ಒರೆಸಿ ತೊಗೊಂಡೇನಿ. ಇದ್ರೊಳಗೆ ನೀರಿನ ಅಂಶ ಇರಬಾರ್ದು, ಅಂದ್ರೆ ಖಾರ ಜಾಸ್ತಿ ದಿನ ಕೆಡಂಗಿಲ್ಲ. ಅದಕ್ಕೆ ನಾನು ಒಣ ಬಟ್ಟೆ ತೊಗೊಂಡು ನೀಟಾಗೆಲ್ಲ ಮೆಣಸಿನ್ಕಾಯಿನ ಒರೆಸಿ ತೊಗೊಂಡೇನಿ. ಈಗ ಇದನ್ನು ನಾನು ಒಂದು ಸ್ವಲ್ಪ ಹುರಿದು ತಗೋತೇನಿ. ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಕೆಂಪು ಮೆಣಸಿನ್ಕಾಯಿನ ಸ್ವಲ್ಪ ಮುರಿದು ಹಾಕ್ಕೊಂಡೇನಿ. ಅಂದರೆ ಇದು ಹುರಿಯಾಕ ಈಸಿ ಆಗ್ತೈತೆ ಅಂಥೇಳಿ. ಈಗ ನಾನು ಎರಡರಿಂದ ಮೂರು ನಿಮಿಷ ಇದನ್ನು ಲೋ ಫ್ಲೇಮ್ನಾಗ ಹುರಿದು ತಗೋಬೇಕು. ಭಾಳ ತನಕ ಹುರಿಬೇಕಂತೇನಿಲ್ಲ, ಸ್ವಲ್ಪ ನೀರಿನ ಅಂಶ ಏನಾರ ಇದ್ರೆ ಅದು ಹೋಗಲಿ ಅನ್ನೋದಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಲೋ ಫ್ಲೇಮ್ನಾಗನೇ ಇಟ್ಟು ಹುರಿದು ತಗೋಬೇಕು. ಈ ಥರ ಫ್ರೆಶ್ ಮೆಣಸಿನ್ಕಾಯಿ ಇರಲಿಲ್ಲಪ್ಪ ಅಂತಂದ್ರೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಸಿಗ್ತೈತಲ್ಲ, ಒಣ ಮೆಣಸಿನ್ಕಾಯಿ, ಅದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಉಗುರು ಬೆಸಿ ನೀರಿನ್ಯಾಗ ನೆನೆ ಇಟ್ಟು ಆಮೇಲೆ ಅದ್ರದ್ದು ತುಂಬೆಲ್ಲ ತೆಗೆದು ನೀರೆಲ್ಲ ಪೂರ್ತಿಯಾಗಿ ಹಿಂಡಿ ತೆಗೆದು ಈಗ ನಾವು ಹಾಕೋ ಸೇಮ್ ಇಂಗ್ರೀಡಿಯೆಂಟ್ಸನ್ನು ಅದಕ್ಕೂ ಹಾಕಿ ಅದನ್ನು ಮೆಣಸಿನ ಹಿಂಡಿನ ಮಾಡಿ ಇಟ್ಕೋಬೋದು. ಅದು ಭಾಳ ರುಚಿಯಾಗಿರ್ತೈತಿ. ಈ ನವಂಬರ್ ಡಿಸೆಂಬರ್ ಟೈಮ್ನಾಗ ಈ ಥರ ಫ್ರೆಶ್ ಆಗಿ ಮೆಣಸಿನ್ಕಾಯಿ ಸಿಗ್ತಿರ್ತೈತಲ್ಲ, ನಾನು ಅದರಿಂದ ಈ ಮೆಣಸಿನ ಹಿಂಡಿನ ಮಾಡಾಕತ್ತೇನೆ. ಈಗ ಒಂದು ಎರಡರಿಂದ ಮೂರು ನಿಮಿಷ ಹುರಿದ ಮೇಲೆ ನಾನು ತೆಗೆದು ಸೈಡಿಗೆ ಇಟ್ಕೊಂಡು ಇದೇ ಪಾತ್ರೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಎರಡು ಬೆಳ್ಳುಳ್ಳಿ ಗಡ್ಡಿನ ಸುಲಿದು ತೊಗೊಂಡೇನಿ ನಾನು. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಮೆಣಸಿನ ಹಿಂಡಿ ರುಚಿ ಜಾಸ್ತಿ. ಬೆಳ್ಳುಳ್ಳಿ ಮತ್ತು ಕರಿಬೇವು ಜಾಸ್ತಿ ಹಾಕಬೇಕು. ಮತ್ತು ಲೋ ಫ್ಲೇಮ್ನಾಗನೇ ಇಟ್ಟು ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಹುರಿಬೇಕಷ್ಟೆ. ಭಾಳ ತನಕ ಪೂರ್ತಿ ಕಲರ್ ಚೇಂಜ್ ಆಗೋ ಮಟ್ಟ ಹುರಿಬೇಕಂತೇನಿಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಹುರಿದು ಈಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋತೇನೆ. ಆಮೇಲೆ ಒಂದು ಎರಡರಿಂದ ಮೂರು ಎಸಳಷ್ಟು ಕರಿಬೇವನ್ನ ಹಾಕ್ಕೊಂಡೇನಿ. ಕರಿಬೇವು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಮೆಣಸಿನ ಹಿಂಡಿ ರುಚಿ ಜಾಸ್ತಿ. ಇದನ್ನು ಲೋ ಫ್ಲೇಮ್ನಾಗ ಒಂದು ಎರಡು ನಿಮಿಷ ಈ ರೀತಿ ಹುರ್ಕೋಬೇಕಷ್ಟೆ. ಮತ್ತು ಜಾಸ್ತಿ ಎಣ್ಣೆ ಹಾಕ್ಬೇಕಂತೇನಿಲ್ಲ. ಒಂಚೂರು ಕರಿಬೇವು ಸ್ವಲ್ಪ ಒಣಗೋ ಮಟ್ಟ ಈ ರೀತಿ ಹುರಿದು ಆಮೇಲೆ ನಾನಿಲ್ಲೇ ಸ್ಟವ್ ಆಫ್ ಮಾಡಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇದಕ್ಕೆ ಹಾಕ್ಕೊಂಡೇನಿ. ಸ್ಟವ್ ಆಫ್ ಮಾಡೇನಿ ಈಗ, ಯಾಕಂದ್ರೆ ಇದು ಬಿಸಿ ಇರ್ತೈತಲ್ಲ, ಸ್ವಲ್ಪ ಹುಣಸೆ ಹಣ್ಣು ಮೆತ್ತಗಾಗಲಿ ಅನ್ನೋದಕ್ಕೆ ಇದ್ರೊಳಗೆ ಹಾಕಿ ಒಂದು ನಿಮಿಷ ಈ ರೀತಿ ಸ್ವಲ್ಪ ಕೈ ಆಡಿಸ್ಕೊತೇನೆ. ಈಗ ಇದನ್ನು ತೆಗೆದು ನಾನು ನಾನು ಮೆಣಸಿನ್ಕಾಯಿ ಏನು ಹುರಿದು ಇಟ್ಕೊಂಡಿದ್ನಲ್ಲ ಅದಕ್ಕೆ ಇದನ್ನು ಹಾಕೋತೇನೆ ನಾ ಈಗ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಳಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡು ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿ ತಗೋತೇನೆ. ಇದು ಮೆಣಸಿನ್ಕಾಯಿ ಜಾಸ್ತಿ ಇರೋದ್ರಿಂದ ಒಂದೇ ಸರಿ ಜಾರ್ನಾಗ ಹಿಡಿಯಂಗಿಲ್ಲ, ಇದು ಒಂದು ಅರ್ಧ ಹಾಕೋತೇನೆ ನಾನೀಗ. ಒಂದು ಅರ್ಧ ಹಾಕಿ ಈ ಥರ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಉಳಿದಿರೋದನ್ನ ಆಮೇಲೆ ಹಾಕೋತೇನೆ. ಇದಿಷ್ಟು ಸಣ್ಣ ಆಗಿರ್ತೈತಲ್ಲ, ಈಗ ಉಳಿದಿರೋ ಮೆಣಸಿನ್ಕಾಯಿನ ನಾನು ಇದಕ್ಕೆ ಹಾಕ್ಕೊಂಡು ಒಂಚೂರು ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಈಗ ಇದನ್ನು ನಾನು ಪೂರ್ತಿ ಸಣ್ಣಗೆ ರುಬ್ಬಿ ತೊಗೋತೇನೆ. ಇದಕ್ಕೆ ನೀರು ಹಾಕಬಾರ್ದು, ನೀರು ಹಾಕಿದ್ರೆ ಇದು ಜಾಸ್ತಿ ದಿನ ಬರಂಗಿಲ್ಲ, ಕೆಟ್ಟು ಬಿಡ್ತೈತಿ ಖಾರ. ಅದಕ್ಕೆ ಮೆಣಸಿನ್ಕಾಯಿ ಹಸಿ ಇರೋದ್ರಿಂದ ಈಸಿಯಾಗಿ ಈ ಥರ ಸಣ್ಣ ಆಗ್ತೈತಿ ಇದು. ಈ ರೀತಿ ಸಣ್ಣಗೆ ಪೇಸ್ಟ್ ಆಗೋ ಮಟ್ಟ ಇದನ್ನು ರುಬ್ಬಿ ತೊಗೊಂಡೇನಿ ನೋಡಿರಿ. ಇಷ್ಟಾದರೆ ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ಲ್ ಮೆಣಸಿನ ಹಿಂಡಿ ರೆಡಿ ಆಯಿತು. ಇದನ್ನು ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೊತೆ ಇದಕ್ಕೆ ಮ್ಯಾಲೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದ್ರೆ ಬೇರೆ ಪಲ್ಯದ ಅವಶ್ಯಕತೆನೇ ಇರಂಗಿಲ್ಲ, ಅಷ್ಟು ರುಚಿಯಾಗಿರ್ತೈತಿ ಇದು. ಅಷ್ಟೇ ಅಲ್ಲದೆ ಇದನ್ನು ನಾವು ಮಸಾಲೆ ದೋಸೆ, ಇಡ್ಲಿ, ಪಡ್ ಜೊತೆನೂ ಯೂಸ್ ಮಾಡ್ಬೋದು, ಭಾಳ ರುಚಿಯಾಗಿರ್ತೈತಿ. ಒಂದು ಸಾರಿ ಮಾಡಿಟ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಇದನ್ನು ಆರಾಮಾಗಿ ನೀವು ಉಪಯೋಗ ಮಾಡ್ಬೋದು. ಸೊ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಈ ವಿಡಿಯೋನ ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.